ಇವತ್ತು ಹಿಂದೂಗಳು ಪಿತ್ರಾಜಿತ ಆಸ್ತಿಯಲ್ಲಿ ಸಮೇತ ಹೆಣ್ಣು ಮಕ್ಕಳಿಗೆ ಸಮಾನವಾಗಿ ಹಕ್ಕನ್ನ ಕೊಟ್ಟಿದ್ದಾರೆ ಇಂತಹ ಒಂದು ಪರಿಸ್ಥಿತಿಯನ್ನ ನೀವು ಇಸ್ಲಾಮಿಕ್ ಸೊಸೈಟಿಯಿಂದ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತಾ ಅಂತ ಹಿಂದೂಗಳ ದೇವಸ್ಥಾನಕ್ಕೆ ಕೋಟಿ ಕೋಟಿ ಆಸ್ತಿತ್ತು ನಮ್ದೇ ದೇಶ ಇದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಸಫರ್ ಆಗಿದ್ದ ಹಿಂದೂ ಇನ್ಸ್ಟಿಟ್ಯೂಷನ್ ಕಾಂಪೆನ್ಸೇಷನ್ ಕೊಟ್ಟರೆ ನೀವು ಕಾಂಪೆನ್ಸೇಷನ್ ಇಲ್ಲದೆ ದೇವಸ್ಥಾನದ ಆಸ್ತಿಗಳನ್ನ ಮುಟ್ಟುಗೋಲು ಹಾಕುವಂತಹ ಕಾನೂನನ್ನು ಯಾರು ತಂದ್ರು ನಿಮ್ಮ ಕಾಂಗ್ರೆಸ್ ಸ್ವಾಮಿ ದೇವಸ್ಥಾನದ ಜಾತ್ರೆ ಕೇವಲ ಹಿಂದೂ ಟ್ರೇಡರ್ಸ್ ಅಲ್ಲ ಎಲ್ಲಾ ಮತಕ್ಕೆ ಸೇರಿದ ಟ್ರೇಡರ್ಸ್ ಅಲ್ಲಿ ಇರ್ತಾರೆ ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನ್ ಟ್ರೇಡರ್ಸ್ ಇರ್ತಾರೆ ಯಾವ ಮಸೀದಿಯ ಯಾವ ಗುರುಸಿಗೆ ಮುಸಲ್ಮಾನೇತರ ಅಲ್ಲಿ ಬಂದು ಅಂಗಡಿಯನ್ನು ಹಾಕಿದ್ದಾನೆ ವ್ಯಾಪಾರ ಮಾಡಿದ್ದಾನೆ ಇತ್ತೀಚೆಗೆ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ವಕ್ಫ್ ನ ಅಮೆಂಡ್ಮೆಂಟ್ ಬಹಳ ಡಿಸ್ಕಶನ್ ನಡೆಯಿತು ಅಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಬಹಳ ಪ್ರಖ್ಯಾತ ವಕೀಲರಾದಂತಹ ಕಪಿಲ್ ಸಿಬೆಲ್ ಅವರು ಕೆಲವೊಂದು ವಿಚಾರಗಳನ್ನ ಮಂಡಿಸಿದರು ಈ ಮಂಡನೆಯಲ್ಲಿ ಸಮಾಜವನ್ನು ದಿಕ್ಕು ತಪ್ಪಿಸುವಂತಹ ಒಂದು ಪ್ರಯತ್ನ ಇತ್ತು ಅಗರ್ ಅಂತರ್ಗ ಸೆಲ್ಫ್ ಅಕ್ವಯರ್ಡ್ ಪ್ರಾಪರ್ಟಿ ಬೇಟೋ ಅವರು ಹೇಳಿದ್ರು ಹಿಂದೂಗಳು ತಮ್ಮ ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿಗಳನ್ನ ಗಂಡು ಮಕ್ಕಳಿಗೆ ಕೊಡಬೇಕು ಅಂತ ಇದೆ ಅಂತ ಎಲ್ಲಿದೆ ಸ್ವಾಮಿ ಇವತ್ತು ಹಿಂದೂಗಳು ಪಿತ್ರಾಜಿತ ಆಸ್ತಿಯಲ್ಲಿ ಸಮೇತ ಹೆಣ್ಣು ಮಕ್ಕಳಿಗೆ ಸಮಾನವಾಗಿ ಹಕ್ಕನ್ನ ಕೊಟ್ಟಿದ್ದಾರೆ ಅಂತಹ ಒಂದು ಕಾನೂನು ಹಿಂದೂಗಳ ಸಂಬಂಧಪಟ್ಟ ಹಾಗೆ ಇವತ್ತು ತಿದ್ದುಪಡಿ ಆಗಿದೆ ಸೆಲ್ಫೆಕ ಪ್ರಾಪರ್ಟಿ ಸ್ವಯಾರ್ಜಿತ ಆಸ್ತಿಯನ್ನ ತಂದೆಯಾದವನು ಯಾರಿಗೆ ಬೇಕಾದರೂ ಕೊಡುವಂತಹದ್ದು ಹಿಂದಿನಿಂದಲೂ ಇತ್ತು ಬಂಧುಗಳೇ ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನಂತಂದ್ರೆ ಮುಸಲ್ಮಾನರಲ್ಲಿ ಪಿತ್ರಾಜಿತ ಕಾನ್ಸೆಪ್ಟೇ ಇಲ್ಲ ಅಲ್ಲಿ ಎಲ್ಲವೂ ಸ್ವಯಾರ್ಜಿತ ಅಂತ ಸಂದರ್ಭದಲ್ಲಿ ಮುಸಲ್ಮಾನನಿಗೆ ತನ್ನ ಒಂದು ಸ್ವತ್ತುಗಳನ್ನು ಯಾರಿಗೆ ಬೇಕಾದರೂ ಕೊಡ್ತಕ್ಕಂತ ಹಕ್ಕಿದೆ ಲೀಗಲ್ ಒನ್ ಥರ್ಡ್ ಮಾತ್ರ ಇಲ್ಲಿ ಮಾಡಬಹುದು ಪತ್ರಗಳ ಮೂಲಕವಾಗಿ ಅವನು ಟ್ರಾನ್ಸ್ಫರ್ ಮಾಡುವಂತ ಹಕ್ಕನ್ನು ಹೊಂದಿದ್ದಾನೆ ಇದಕ್ಕೆ ಹಿಂದೂಗಳನ್ನು ಮಾತ್ರ ಸೆಲೆಕ್ಟಿವ್ ಆಗಿ ಇವರು ಟಾರ್ಗೆಟ್ ಮಾಡ್ತಾರೆ ಬಂದುಗಳೇ ಸ್ವಾತಂತ್ರ್ಯ ಪೂರ್ವದಲ್ಲಿ ಹಿಂದೂಗಳಲ್ಲಿ ಹೆಣ್ಣುಮಕ್ಕಳಿಗೆ ಆಸ್ತಿ ಹಕ್ಕಿ ಇರಲಿಲ್ಲ ಆಮೇಲೆ ಹಿಂದೂ ಸಕ್ಸೆಷನ್ ಆಕ್ಟ್ ಬಂತು ನಿರಂತರವಾಗಿ ಸಿದ್ದುಪಡಿಗಳು ಬಂದು ಕೊನೆಗೆ ಎರಡ್ ಸಾವಿರದ ಐದರ ಸಿದ್ದುಪಡಿಯಲ್ಲಿ ಪಿತ್ರಾಜಿತ ಆಸ್ತಿಯಲ್ಲಿ ಸಮೇತ ಹಿಂದೂ ಹೆಣ್ಮಕ್ಕಳಿಗೆ ಸಮಾನವಾದ ಹಕ್ಕನ್ನ ಕೊಡಲಾಯಿತು ಭಾರತದ ಯಾವುದೇ ಒಂದು ಮೂಲೆಯಿಂದ ಯಾವುದೇ ಮಠಮಾನ್ಯಗಳಿರ್ಬೋದು ಹಿಂದೂಗಳ ಸಂಸ್ಥೆ ಇರಬಹುದು ಈ ಒಂದು ರಿಫಾರ್ಮ್ ಏನ್ ತಗೊಂಡ್ಬಂದಿದ್ದಾರೆ ಹಿಂದೂಲಾದಲ್ಲಿ ಇದಕ್ಕೆ ಯಾರು ವಿರೋಧ ಮಾಡಿಲ್ಲ ಕಪಲ್ ಸಿಬ್ಬಲ್ ಅವರಿಗೆ ನಾನು ಕೇಳ್ತೀನಿ ಇಂತಹ ಒಂದು ಪರಿಸ್ಥಿತಿಯನ್ನ ನೀವು ಇಸ್ಲಾಮಿಕ್ ಸೊಸೈಟಿಯಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತಾ ಅಂತ ನಿಮಗೆ ಗೊತ್ತಿದೆ ಶಾಬಾನ್ ಕೇಸಲ್ಲಿ ನೀವೇ ಹೇಗೆ ತಿರುಚಿದ್ರಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ತೀರ್ಮಾನವನ್ನ ಯಾವ ರೀತಿ ನೀವು ತಿರುಚಿದ್ರಿ ಸಾಬಾನ್ ಕೇಸ್ನಲ್ಲಿ ಸುಪ್ರೀಂಕೋರ್ಟ್ ಕೊಟ್ಟಂತಹ ಜಜ್ಮೆಂಟ್ ಗೆ ಯಾವ ರೀತಿಯಾದಂತಹ ಒಂದು ಪ್ರತಿಭಟನೆಗಳು ಇಸ್ಲಾಮಿಕ್ ಸೊಸೈಟಿಯಿಂದ ಬಂತು ಅಂತ ಇವತ್ತು ನೀವು ಹಿಂದೂಗಳನ್ನು ಅಟ್ಯಾಕ್ ಮಾಡ್ತಾ ಇದ್ದೀರಾ ಫೋರ್ ಲ್ಯಾಕ್ ಫೋರ್ಟಿ ಸೆವೆನ್ In Tamil Nadu, 4,65,000 in Andhra, 87,000 in Telangana, 723 acres with Tirumala, Tirupati, Devastanam, and thus it comes to 10 lakh acres only in four states. ನೀವು ಇನ್ನೊಂದ್ಸಲ ಹೇಳ್ತಾ ಇದ್ರಿ ಹತ್ತು ಲಕ್ಷ ಹಿಂದೂಗಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಆಸ್ತಿಗಳಿದೆ ಹತ್ತು ಲಕ್ಷ ಎಕರೆ ಅಂತ ಬಂದುಗಳೇ ಇಲ್ಲಿ ನೋಡಬೇಕಾದ ಹತ್ತು ಲಕ್ಷ ಅಲ್ಲ ಕೋಟಿ ಕೋಟಿ ಇತ್ತು ಹಿಂದೂಗಳ ದೇವಸ್ಥಾನಕ್ಕೆ ಕೋಟಿ ಕೋಟಿ ಆಸ್ತಿ ಇತ್ತು ಇದು ನಮ್ದೇ ದೇಶ ಇದು ಯಾಕೆ ಇತ್ತು ಒಂದು ದೇವಸ್ಥಾನ ಅಂತ ಅಂದ್ರೆ ಅದನ್ನು ನೀವು ಮಸೀದಿಗೆ ಕಂಪೇರ್ ಮಾಡಲ್ಲ ಅಲ್ಲಿ ಒಬ್ರು ಒಂದು ದೇವರು ಪ್ರತಿಷ್ಠಾಪನೆ ಕೊಡ್ತಾರೆ ಉಪ ದೇವರುಗಳು ಅಲ್ಲಿ ಇರ್ತಾರೆ ಪೂಜೆಗಳು ನಡೀಬೇಕು ಆ ಪೂಜೆಗೆ ಖರ್ಚುಗಳು ಬರ್ತವೆ ಅರ್ಚಕನಿರಬೇಕು ಪರಿಚಾರಕ ವರ್ಗದವರು ಇರಬೇಕು ಇವರಿಗೆಲ್ಲ ಎದುರಿಂದ ಸಂಬಳ ಬರಬೇಕು ನೈವೇದ್ಯ ಆಗಬೇಕು ಜಮೀನು ಬೇಕಾ ಬೇಡವಾ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚು ಸಫರ್ ಆಗಿದ್ದ ಹಿಂದೂ ಇನ್ಸ್ಟಿಟ್ಯೂಷನ್ ಕಾಂಪೆನ್ಸೇಷನ್ ಕೊಟ್ಟರೆ ನೀವು ಕೇವಲ ರೆವೆನ್ಯೂನ ಇಪ್ಪತ್ತೈದು ಟೈಮ್ ಕಾಂಪೆನ್ಸೇಷನ್ ಒಂದು ನಾಟಕ ಮಾಡಿಬಿಟ್ಟು ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಹಲವಾರು ದೇವಸ್ಥಾನಗಳು ಹಿಂದೆ ನೂರಾರು ಎಕರೆ ಜಮೀನನ್ನ ಹೊಂದಿದ್ದಂತಹ ದೇವಸ್ಥಾನಗಳು ಇವತ್ತು ಪೂಜೆ ಇಲ್ಲದೆ ಮುಚ್ಚುವಂತಹ ಪರಿಸ್ಥಿತಿಗೆ ಬಂದಿದೆ ಇಂತಹ ಕಾಂಪೆನ್ಸೇಷನ್ ಇಲ್ಲದೆ ದೇವಸ್ಥಾನದ ಆಸ್ತಿಗಳನ್ನ ಮುಟ್ಟುಗೋಲು ಹಾಕುವ कानून कांग्रेस स्वामी और यह भी कहना कि मुसलमान को पहले पांच साल मुसलमान बने फिर तय करना होगा कि तुम वक्त दे सकते हो कि नहीं अरे भाई प्रॉपर्टी मेरी मालकियत मेरी चैरिटी में मैं देना चाहता हूं आप कौन होते हो कहने को नहीं दे सकते ये कौन सा कानून है ನೀವು ಹೇಳಿದ್ರೆ ನಿಮ್ಮ ನಿಮಗೆ ಕೊಡುವಂತ ಹಕ್ಕಿದೆ ನಾನು ವಕ್ಫಿಗೆ ಕೊಡ್ತೇನೆ ನೀವ್ ತಂದು ತಡೆಯೋರು ಅಂತ ಯಾಕಂದ್ರೆ ಅಮೆಂಡ್ಮೆಂಟ್ ಅಲ್ಲಿ ಒಂದು ಪ್ರಾವಿಜನ್ ಕೊಟ್ಟಿದ್ದಾರೆ ಒಂದು ವಕ್ಫ್ ಮಾಡಬೇಕಾದ್ರೆ ಐದು ವರ್ಷ ಅವನು ಮುಸಲ್ಮಾನ ಆಗಿರಬೇಕು ಒಂದು ವಕ್ಫಿಗೆ ಪ್ರಾಪರ್ಟಿ ಕೊಡಬೇಕಾದ್ರೆ ಅಂತ ಇದು ಯಾಕೆ ಮಾಡಿದ್ರೆ ಗೊತ್ತಾ ಕೀಬಾ ಅಂತ ಒಂದಿದೆ ನೀವು ಸುಪ್ರೀಂ ಕೋರ್ಟ್ ಲಾಯರ್ ನೀವು ನಿಮ್ಗೆ ಗೊತ್ತಿಲ್ಲ ಅದು ಓರಲ್ ಗಿಫ್ಟ್ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟ್ಗೆ ಒಂದು ಅಪವಾದ ಯಾವುದಂದ್ರೆ ಹಿಬ ರಿಜಿಸ್ಟ್ರೇಷನ್ ಇಲ್ಲದೆ ಒಬ್ಬ ಮುಸಲ್ಮಾನ ತನ್ನ ಸೊತ್ತನ್ನ ದಾನ ಕೊಡುವಂತಹ ಒಂದು ಪ್ರಾವಿಜನ್ ಇದೆಯಲ್ಲ ಇಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟ್ ಅನ್ನು ಓವರ್ ರೈಡ್ ಮಾಡ್ತಾ ಇದೆ ಹಿಬಾ ರಿಜಿಸ್ಟರ್ ಆಗಬೇಕಾಗಿಲ್ಲ ಸಾಕ್ಷಿಗಳ ಸಮ್ಮುಖದಲ್ಲಿ ಒಬ್ಬ ಮುಸಲ್ಮಾನ ತನ್ನ ಸ್ವತ್ತುಗಳನ್ನ ಯಾರಿಗಾದರೂ ದಾನ ಕೊಡಬಹುದು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ಬಂಧುಗಳೇ ಲೆಕ್ಕ ಹಾಕಿ ಎಷ್ಟು ಕೋಟಿ ಇವತ್ತು ಸ್ಟಾಂಪ್ ಮತ್ತು ರಿಜಿಸ್ಟ್ರೇಷನ್ ಶುಲ್ಕಗಳು ಸರ್ಕಾರಕ್ಕೆ ನಷ್ಟ ಆಗಿರಬಹುದು ಈ ಹಿಬಾದಿಂದ ಅಂತ ಬಂಧುಗಳೇ ಹಿಂದೂಗಳಲ್ಲಿ ಓರಲ್ ಪಾರ್ಟಿಷನ್ ಇತ್ತು ಬಾಯಿದ್ದರಿಂದ ಪಾರ್ಟಿಷನ್ ಮಾಡಬಹುದು ಅಂತ ಎರಡ್ ಸಾವಿರದ ಐದರಲ್ಲಿ ಬಂದಂತಹ ಕಾನೂನಿನಲ್ಲಿ ಪಾಲಿಷನ್ ರಿಜಿಸ್ಟ್ರೇಷನ್ ಆಗಲೇಬೇಕು ಅಂತ ಹೇಳ್ತಕ್ಕಂತಹ ಒಂದು ಕಾನೂನನ್ನು ತಂದ್ರು ಅದು ಯಾಕೆ ಮುಸಲ್ಮಾನರಿಗೆ ಹಿಬ್ಬಕ್ಕೆ ಇನ್ನೂ ಕಾನೂನು ತಂದಿಲ್ಲ ಕೋಟಿ ಕೋಟಿ ಹಣ ಇವತ್ತು ಸರ್ಕಾರಕ್ಕೆ ನಷ್ಟ ಆಗ್ತಾ ಇದ್ರು ಸಮೇತವಾಗಿ ಹಿಬ್ಬವನ್ನು ಬಿಟ್ರಿ ಹಿಂದೂಗಳ ಓರಲ್ ಪಾರ್ಟಿಷನ್ ಅನ್ನ ವರ್ಚುವಲ್ ವೈಪ್ಔಟ್ ಮಾಡಿ ನೀವು ರಿಜಿಸ್ಟ್ರೇಷನ್ಗೆ ಅನುವು ಕೊಟ್ಟಿದ್ರಾ ಹಿಬಕ್ಕೆ ಯಾಕೆ ಬಿಟ್ರಿ ಉತ್ತರ ಹೇಳಿ ಹಿಂದೆ ನಾವು ಒಂದು ಕಡೆ ನೋಡಿದೀವಿ ಒಬ್ಬ ಸಿನಿಮಾ ಆಕ್ಟರ್ ಎರಡನೇ ಮದುವೆ ಮಾಡಿಕೊಳ್ಳಬೇಕಾದಂತಹ ಒಂದು ಪರಿಸ್ಥಿತಿ ಬಂತ ಅವನೊಬ್ಬ ಹಿಂದೂ ಏನು ಮಾಡಿದ ಕಾನೂನಿನ ಒಂದು ಚೌಕಟ್ಟಿನಿಂದ ತಪ್ಪಿಸಿಕೊಳ್ಳ ಒಂದು ಸಲಕ್ಕೆ ಅವನು ಮುಸ್ಲಿಂ ಆಗ್ತಾನೆ ಇವತ್ತು ರಿಜಿಸ್ಟ್ರೇಷನ್ ಇಲ್ಲದೆ ಹಿಂದೂ ಒಬ್ಬನ ಪ್ರಾಪರ್ಟಿಯನ್ನ ವಕ್ಮಗೆ ತಗೊಳಕೋಸ್ಕರವಾಗಿ ಕೋಟ್ಯಾಂತರ ಸ್ಟಾಂಪ್ ಡ್ಯೂಟಿ ಕೊಡುವಂತ ಒಂದು ಸಂದರ್ಭವನ್ನ ದುರ್ಭಾಗಪಡಿಸಿಕೊಳ್ಳಿ ಒಂದು ಕ್ಷಣಕ್ಕೆ ಅವನು ಮುಸಲ್ಮಾನ ಅಂತ ಹೇಳುವಂತಹ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡು ಹಿಬವನ್ನು ಮಾಡುವಂತಹ ಸಂದರ್ಭವನ್ನ ಬಹುಶಃ ಈ ಕಾನೂನು ತಯಾರಕರು ಮನಗಂಡಿದ್ದಾರೆ ಅದಕ್ಕೋಸ್ಕರವಾಗಿ ಈ ಐದು ವರ್ಷದ ಒಂದು ಕಾಲ ನಿಯಮವನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ನೀವು ಯಾಕೆ ಬಗ್ಗೆ ನೀವು ಮಾತಾಡಿಲ್ಲ ಹಿಂದೂಗಳು ಲಕ್ಷಾಂತರ ಎಕರೆ ಭೂಮಿಗಳನ್ನ ಕಳ್ಕೊಂಡುದರ ಬಗ್ಗೆ ಯಾಕೆ ನೀವು ಮಾತಾಡಿಲ್ಲ ಬಂಧುಗಳೇ ಇಲ್ಲಿಯೂ ಸೆಲೆಕ್ಟಿವ್ ಟಾರ್ಗೆಟ್ ಹಿಂದೂ ಧರ್ಮ ಯಾವತ್ತೂ ರಿಫಾರ್ಮ್ ಅನ್ನ ತಿರಸ್ಕಾರ ಮಾಡಿಲ್ಲ ಸ್ವಾಗತಿಸಿದೆ ಇಸ್ಲಾಮು ಯಾವತ್ತು ರಿಫಾರ್ಮ್ಗೆ ಯಾವತ್ತೂ ಎಡೆ ಮಾಡಿ ಕೊಡ್ತಾ ಇಲ್ಲ ಇಂತಹ ಸಂದರ್ಭದಲ್ಲಿ ಸಂವಿಧಾನವನ್ನ ಯಾರು ಈ ದೇಶದಲ್ಲಿ ನಿಜವಾಗಿ ಒಪ್ಕೊಳ್ತಾರೆ ಯಾವ ಕಮ್ಯುನಿಟಿ ಸಂವಿಧಾನವನ್ನ ಟೋಟಲಿ ಅಕ್ಸೆಪ್ಟ್ ಮಾಡಿದೆ ಯಾವ ಕಮ್ಯುನಿಟಿ ತಾನು ಸಂವಿಧಾನಕ್ಕಿಂತ ಮೇಲಾಗಿ ಎಂದಿನಿ ಅಂತ ಹೇಳುವಂತಹ ಒಂದು ಭಾವನೆ ಇಲ್ಲಿದೆ ಇದರ ಬಗ್ಗೆ ನೀವು ಯಾಕೆ ಚರ್ಚೆ ಮಾಡಿಲ್ಲ ಮಿಸ್ಟರ್ ಕಪಿಲ್ ಸಿಬೆಲ್ ದೇವಸ್ಥಾನಕ್ಕೆ ಮತ್ತೆ ವಕ್ಪಿಗೆ ಕಂಪೇರ್ ಮಾಡ್ತಾರೆ ಬಂಧುಗಳೇ ಇವತ್ತು ಭಾರತದಲ್ಲಿ ಹೈಯೆಸ್ಟ್ ಟೂರಿಸಂ ಏನು ಇಂಡಸ್ಟ್ರಿ ನಡೀತಾ ಇದೆ ಇದು ದೇವಸ್ಥಾನಗಳ ಒಂದು ಆಕರ್ಷಣೆಯಿಂದಾಗಿ ನಡೀತಾ ಇದೆ ನಗರಗಳು ನಿರ್ಮಾಣ ಆಗಿವೆ ಅದು ತಿರುಪತಿ ಇರಬಹುದು ಮಧುರೈ ಇರಬಹುದು ರಾಮೇಶ್ವರ ಇರಬಹುದು ಅಥವಾ ಧರ್ಮಸ್ಥಳ ಇರಬಹುದು ಸುಬ್ರಹ್ಮಣ್ಯ ಇರಬಹುದು ಕಾಶಿ ಇರಬಹುದು ಪ್ರಯಾಗ್ ಇರಬಹುದು ಹಿಂದೂ ರಿಲಿಜಿಯಸ್ ಪ್ಲೇಸಸ್ ಇವತ್ತು ಟೂರಿಸ್ಟ್ ಸೆಂಟರ್ ಆಗಿಯೂ ಮಾರ್ಪಾಡಾಗಿದೆ ಸಾವಿರಾರು ಸಹಸ್ರಾರು ಉದ್ಯೋಗಗಳನ್ನ ಸೃಷ್ಟಿ ಮಾಡಿವೆ ಒಂದು ದೇವಸ್ಥಾನದ ಜಾತ್ರೆ ಆಗ್ತದೆ ಅಂತಂದ್ರೆ ಕೇವಲ ಹಿಂದೂ ಟ್ರೇಡರ್ಸ್ ಅಲ್ಲ ಎಲ್ಲಾ ಮತಕ್ಕೆ ಸೇರಿದ ಟ್ರೇಡರ್ಸ್ ಇರ್ತಾರೆ ಅದರಲ್ಲಿ ವಿಶೇಷವಾಗಿ ಮುಸಲ್ಮಾನ್ ಟ್ರೇಡರ್ಸ್ ಇರ್ತಾರೆ ಕಂಪೇರ್ ಮಾಡಿ ಮಸೀದಿಗಳ ಒಟ್ಟಿಗೆ ಯಾವ ಮಸೀದಿಯಿಂದಾಗಿ ಯಾವ ನಗರ ನಿರ್ಮಾಣ ಆಗಿದೆ ಯಾವ ಮಸೀದಿಯ ಯಾವ ವರ್ಷಿಗೆ ಮುಸಲ್ಮಾನೇತರ ಅಲ್ಲಿ ಬಂದು ಅಂಗಡಿಯನ್ನು ಹಾಕಿದ್ದಾನೆ ವ್ಯಾಪಾರ ಮಾಡಿದ್ದಾನೆ ಬಂಧುಗಳೇ ಇಂತಹ ಎಂ ಪಿಗಳು ನಮ್ಮನ್ನ ದಾರಿ ತಪ್ಪಿಸ್ತಾರೆ ಕಾಂಗ್ರೆಸ್ ಗವರ್ಮೆಂಟ್ ಅಲ್ಲಿ ಈ ಕಪಿಲ್ ಸಿಬಲ್ ಅವರು ತೀರ್ಮಾನಗಳನ್ನು ತಗೊಳ್ತಕ್ಕಂತ ಅತ್ಯಂತ ಪ್ರಮುಖ ಹುದ್ದೆಯಲ್ಲಿ ಮಂತ್ರಿಗಳಾಗಿದ್ದರು ಇವರ ತೀರ್ಮಾನಗಳು ಯಾವ ತರದ್ದು ಇದ್ದಿರಬಹುದು ಅಂತ ಹೇಳೋದನ್ನ ಇವರು ಪಾರ್ಲಿಮೆಂಟ್ ಅಲ್ಲಿ ಮಾಡಿದಂತಹ ಸ್ಪೀಚ್ ನಮಗೆ ಇಂಡಿಕೇಟ್ ಮಾಡುತ್ತೆ ಇವತ್ತು ಕಾಂಗ್ರೆಸ್ಗರ ಮನೋಸ್ಥಿತಿ ಏನಿದೆ ಅದನ್ನ ಹಿಂದೂ ಸಮಾಜ ಇವತ್ತು ಅರಿಬೇಕಾಗಿದೆ ವಕ್ಫ್ ಆಕ್ಟ್ ನ ಮೂಲಕ ಇಡೀ ದೇಶವನ್ನು ಆಕ್ರಮಣ ಮಾಡತಕ್ಕಂತಹ ಒಂದು ಪ್ರಯತ್ನ ನಡೀತಾ ಇರುವ ಸಂದರ್ಭದಲ್ಲಿ ಹಿಂದೂವಾಗಿ ಹುಟ್ಟಿದ ಕಾಂಗ್ರೆಸ್ ಮತ್ತು ಇತರ ಒಪೊಸಿಷನ್ ಪಾರ್ಟಿ ಎಂಪಿಗಳು ಈ ಅಮೆಂಡ್ಮೆಂಟ್ ವಿರುದ್ಧವಾಗಿ ಓಟ್ ಮಾಡಿದಾರಲ್ಲ ಇವರನ್ನು ಹಿಂದೂ ಸಮಾಜ ಯಾವ ರೀತಿ ಕಾಣಬೇಕು ಅಂತ ಹೇಳೋದನ್ನ ನಮ್ಮ ಸಮಾಜವೇ ತೀರ್ಮಾನ ಮಾಡಬೇಕಾಗಿದೆ ಬಂಧುಗಳೇ ಇಂತಹ ಎಂಪಿಗಳನ್ನ ಕಟ್ಟಿಕೊಂಡು ನಮ್ಮ ಧರ್ಮವನ್ನ ಕಾಪಾಡಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳೋದನ್ನ ನಾವು ಇವತ್ತು ಯೋಚಿಸಬೇಕಾದಂತಹ ಒಂದು ಸಂದರ್ಭ ಇದೆ ಬಂಧುಗಳೇ ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಯಾಕೆ ಪಾರ್ಲಿಮೆಂಟ್ ಅಲ್ಲಿ ಈ ವಕ್ ಫ್ಯಾಕ್ಟ್ನ ಬಗ್ಗೆ ಚರ್ಚೆ ಆಗುವಾಗ ಮಾತಾಡಲಿಲ್ಲ ಅಂತ ಹೇಳ್ತಕ್ಕಂಥದ್ದನ್ನ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ ಇದು ಉತ್ತರ ಬಹಳ ಸರಳವಾಗಿದೆ ಕೇರಳದ ಕ್ರೈಸ್ತರು ಇವತ್ತು ವಕ್ ಫ್ಯಾಕ್ಟಿಗೆ ವಿರುದ್ಧವಾಗಿದ್ದಾರೆ ತುಂಬಾ ಕ್ರೈಸ್ತರ ಸಂಸ್ಥೆಗೆ ಕ್ರೈಸ್ತರಿಗೆ ಸೇರಿದಂತಹ ಜಮೀನನ್ನ ವಕ್ ಫ್ಯಾಕ್ ಆಕ್ಟ್ ನ ಕೆಳಗಡೆ ಕಬಳಿಸಲಾಗಿದೆ ಅಂತ ಹೇಳ್ತಕ್ಕಂತ ಆಪಾದನೆಗಳು ಬರ್ತಾ ಇದೆ ಇನ್ಸ್ಟ್ರಕ್ಷನ್ ಎಲ್ಲಿಂದ ಬಂದಿರಬಹುದು ರಾಹುಲ್ ಗಾಂಧಿಗೆ ಮತ್ತೆ ಪ್ರಿಯಾಂಕನಿಗೆ ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತದ ಹಾಗೆ ಯಾರು ಮಾಡಿರ್ಬೋದು ಊಹಿಸಿ ಬಂಧುಗಳೇ ಇಂತಹ ಒಬ್ಬ ವಕೀಲರು ಇವರ ನಡವಳಿಕೆಯನ್ನು ನಾವು ನೋಡಬೇಕು ಬಾಬ್ರಿ ಮಸೀದ್ ರಾಮ ಜನ್ಮಭೂಮಿ ಇಶ್ಯೂ ಇವರು ಸುಪ್ರೀಂ ಕೋರ್ಟ್ ನ ತೀರ್ಮಾನಗಳನ್ನ ಎಷ್ಟು ಕಾಲೇ ಪ್ರೊಲಾಂಗ್ ಆಗಲಿಕ್ಕೆ ಆಗುತ್ತೋ ಅಷ್ಟು ಪ್ರೊಲಾಂಗ್ ಮಾಡಿದ್ದಾರೆ ಇಂತಹ ಒಬ್ಬ ಎಂ ತನ್ನ ವಾದವನ್ನ ಮಡಿಸ್ತಾ ಇದ್ರೆ ನನಗೆ ಬಹಳ ದುಃಖ ಆಗುತ್ತೆ ಅದಕ್ಕೆ ಸರಿಸಾಟಿಯಾಗಿ ಆಡಳಿತ ಪಕ್ಷದಿಂದ ಉತ್ತರ ಕೊಡ್ತಕ್ಕಂತಹ ಒಂದು ಪ್ರಯತ್ನ ನಡೆದಿಲ್ಲ ಇವರನ್ನ ಪಾರ್ಲಿಮೆಂಟ್ ಅಲ್ಲಿ ಎಕ್ಸ್ಪೋಸ್ ಮಾಡೋದಂದ್ರೆ ಇಡೀ ದೇಶದಲ್ಲಿ ಎಕ್ಸ್ಪೋಸ್ ಮಾಡೋದು ಅಂತ ಆ ಕೆಲಸ ನಡಿಬೇಕಿದ್ದು ಬಂಧುಗಳೇ ಬಂಧುಗಳೇ ಕಾನೂನಿನ ಚೌಕಟ್ಟಿನ